ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಕಳೆದ ವಾರ 21ನೇ ಅಧ್ಯಾಯ ಪಾರಾಯಣ ಮಾಡಿದ್ದೆ. ಈ ವಾರ 22ನೇ ಅಧ್ಯಾಯ. ನೋಡಿ, ಇವತ್ತು ಬಿಕ್ಷೆಗಾಗಿ ಹಾಲು ಕರೆದ ಬರಡೊಮ್ಮೆ, ಅಂದರೆ ಎಮ್ಮೆ, ಯಾವುದಕ್ಕೂ ಕೆಲಸಕ್ಕೆ ಬಾರದ ಒಂದು ಎಮ್ಮೆ ಹಾಲನ್ನು ಕೊಡುತ್ತೆ. ಅಷ್ಟು ಗುರುಗಳ ಮಹಿಮೆ ಇದೆ. ನಾವು ಭಕ್ತಿಯಿಂದ ಗುರುಗಳನ್ನು ಬೇಡಿದ್ದೇ ಆದರೆ ಒಳ್ಳೆ ರೀತಿಯಲ್ಲಿದ್ದು ನಮ್ಮ ಬಯಕೆಗಳು ಒಳ್ಳೆಯದಾಗಿರಬೇಕು, ಆಗ ಮಾತ್ರ ಅದು ಈಡೇರುತ್ತೆ. ನಾವು ಕೆಟ್ಟದನ್ನು ಮನಸ್ಸಲ್ಲಿ ಇಟ್ಕೊಂಡು ಬೇಡಿದರೆ ಖಂಡಿತ ಗುರುಗಳು ಅನುಗ್ರಹಿಸೋದಿಲ್ಲ. ಇದೊಂದು ನಿದರ್ಶನ ಅಂತ ಹೇಳ್ಬೋದು ಈ ಕಥೆಯನ್ನು. ದಯವಿಟ್ಟು ಪೂರ್ತಿ ಕತೆ ಕೇಳಿ. ಒಂದು 3 ಅಥವಾ 4 ನಿಮಿಷ ಅಷ್ಟೇ ಕತೆ, ಸಣ್ಣ ಕತೆ. ಪ್ರತಿದಿನ ಸಾಧ್ಯವಾದರೆ ಒಂದು ಅಧ್ಯಾಯವನ್ನು ಓದಿ. ಸಪ್ತಾಹ ಪಾರಾಯಣ ಮಾಡೋಕ್ಕೆ ಆಗದಿದ್ದವರು ಪ್ರತಿನಿತ್ಯ ಒಂದು ಅಧ್ಯಾಯವನ್ನು ಓದಿ. ಹಾಗೂ ಆಗಲಿಲ್ಲ ಅಂದರೆ ಈ ಒಂದು ಪ್ರತಿ ವಾರ ಹಾಕುವಂಥ ಒಂದು ವಿಡಿಯೋವನ್ನು ಕೇಳಿ. ಈಗ ಕತೆ ಶುರು ಮಾಡೋಣ. ಬಿಕ್ಷೆಗಾಗಿ ಹಾಲು ಕರೆದ ಬರಡೆಮ್ಮೆ. ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಶ್ರೀ ಗುರು ಮಹಿಮೆಯನ್ನು ಮುಂದುವರಿಸಿದರು. ಶ್ರೀ ಗುರುಗಳು ಗಾಣಗಾಪುರಕ್ಕೆ ಬಂದು ನೆಲೆಸಿದ ನಂತರ ನಡೆದ ಹಲವು ಮಹಿಮೆಗಳನ್ನು ಅವರು ನಾಮಧಾರಕನಿಗೆ ಹೇಳಿದರು. ಶ್ರೀ ಗುರುಗಳು ಗಾಣಗಾಪುರಕ್ಕೆ ಬಂದು ಗೋಪ್ಯವಾಗಿ ಇರಲಾರಂಭಿಸಿದರು. ಭೀಮಾ ಅಮರಜ ಸಂಗಮ ಸ್ಥಾನದಲ್ಲಿ ಅಶ್ವತ್ಥವೃಕ್ಷ ಹೊಂದಿದೆ. ಈ ಸಂಗಮ ಕ್ಷೇತ್ರವು 8 ಪುಣ್ಯತೀರ್ಥಗಳನ್ನು ಒಳಗೊಂಡು ಪ್ರಯಾಗ ಪುಷ್ಕರಕ್ಕೆ ಸಮವಾದ ಯಾತ್ರಾಫಲವನ್ನು ಕೊಡುವಂಥ ಪವಿತ್ರ ಕ್ಷೇತ್ರ. ಒಮ್ಮೆ ಶ್ರೀ ಗುರುಗಳು ಸಂಗಮ ಕ್ಷೇತ್ರಕ್ಕೆ ಓರ್ವ ಬ್ರಾಹ್ಮಣನ ಮನೆಗೆ ಭಿಕ್ಷೆಗೆಂದು ಹೋದರು. ಆತನು ಬರಡೆಮ್ಮೆಯೊಂದನ್ನು ಸಾಕಿಕೊಂಡು ಅದನ್ನು ವ್ಯವಸಾಯಕ್ಕಾಗಿ ಬಾಡಿಗೆಗೆ ಕೊಟ್ಟು ಬಂದ ಹಣದಿಂದ ಜೀವಿಸುತ್ತಿದ್ದನು. ಹೀಗಿರುವಲ್ಲಿ ಅಂತಹ ಬ್ರಾಹ್ಮಣ ಏನು ಭಿಕ್ಷೆ ನೀಡಿಯಾನು ಎಂದು ಪರಿವಾರದವರು ಅಪಹಾಸ್ಯ ಮಾಡಿದರು. ಆದರೆ ಗುರುಗಳನ್ನು ಬ್ರಾಹ್ಮಣ ಪತ್ನಿಯು ಆದರದಿಂದ ಸ್ವಾಗತಿಸಿ ಪತಿಯ ಆಗಮನವನ್ನು ನಿರೀಕ್ಷಿಸುತ್ತಾ ಕುಳಿತಳು. ಶ್ರೀಗಳು, ಅಮ್ಮ, ನಮಗೆ ಸಮಯವಾಗುತ್ತಿದೆ, ನಿಮ್ಮ ಮನೆಯಲ್ಲಿ ಪಶುವಿದೆ, ಹಾಲನ್ನಾದರೂ ನಮಗೆ ಭಿಕ್ಷೆ ನೀಡು ಎಂದರು. ಆಕೆಯು, ಗುರುದೇವ, ಇದು ನಾವು ವ್ಯವಸಾಯಕ್ಕಾಗಿ ಬಾಡಿಗೆಗೆ ನೀಡುವ ಬರಡೆಮ್ಮೆ. ಇಂದು ಬಾಡಿಗೆಗೂ ಇದನ್ನು ಯಾರೂ ಕೇಳಲು ಬರಲಿಲ್ಲ. ನನ್ನ ಪತಿ ಭಿಕ್ಷೆಗಾಗಿ ಹೊರಗೆ ಹೋಗಿದ್ದಾರೆ. ಅವರು ಬರುವವರೆಗೂ ತಾವು ಕೃಪೆಯಿಟ್ಟು ವಿಶ್ರಮಿಸಿದರೆ ನಮಗೆ ಅನುಗ್ರಹವಾಗುತ್ತದೆ ಎಂದು ಪ್ರಾರ್ಥಿಸಿದಳು. ಶ್ರೀ ಗುರುಗಳು ಮುಗುಳ್ನಕ್ಕು, ತಾಯಿ, ನಿಮ್ಮ ಎಮ್ಮೆ ನಿಜವಾಗಿಯೂ ಹಾಲು ಕೊಡುತ್ತದೆ, ಸುಳ್ಳನ್ನು ಏಕೆ ಹೇಳುವಿರಿ? ಬೇಕಾದರೆ ಹೋಗಿ ಕರೆದು ನೋಡು ಎಂದರು. ಆಕೆಯು ಪಾತ್ರೆಯೊಡನೆ ಎಮ್ಮೆ ಬಳಿ ಹೋದಾಗ ಅದರ ಕೆಚ್ಚಲುಗಳಲ್ಲಿ ಹಾಲು ತುಂಬಿ ಸರಾಗವಾಗಿ ಹರಿಯಿತು. ಗುರುಗಳಿಗೆ ಆಕೆ ಹಾಲನ್ನು ನೀಡಿದಳು. ಅವರು, ತಾಯಿ, ಇನ್ನು ಮುಂದೆ ನಿಮ್ಮ ಮನೆಯಲ್ಲಿ ಪಶು ಸಂಪತ್ತು ಹೆಚ್ಚಿ ಸದಾ ಲಕ್ಷ್ಮೀ ಕೃಪೆ ಒದಗಲಿ ಎಂದು ಆಶೀರ್ವದಿಸಿ ಆಶ್ರಮಕ್ಕೆ ತೆರಳಿದರು. ಹೀಗೆ ಗುರು ಮಹಿಮೆಯಿಂದ ಬರಡೆಮ್ಮೆ ಹಾಲು ಕರೆಯಿತು. ಮನೆಗೆ ಬಂದ ಬ್ರಾಹ್ಮಣನು ಪತ್ನಿಯಿಂದ ಆ ವಿಷಯವನ್ನು ತಿಳಿದು ಸುಧಾಮನ ಮನೆಗೆ ಶ್ರೀಕೃಷ್ಣ ಬಂದಂತೆ ಎಂದು ಸಂತೋಷಪಟ್ಟು ಶ್ರೀ ಗುರು ಮಹಿಮೆಯನ್ನು ಕೊಂಡಾಡಿದನು.
ಎಂಬುದಲ್ಲಿಗೆ ಬಿಕ್ಷೆಗಾಗಿ ಹಾಲು ಕರೆದ ಬರಡೆಮ್ಮೆ ಎಂಬ ಶ್ರೀ ಗುರುಚರಿತ್ರೆಯ 22ನೆಯ ಅಧ್ಯಾಯ ಸಂಪೂರ್ಣವಾಯಿತು. ನೋಡಿದ್ರಲ್ಲ, ಗುರುಗಳ ಮೇಲೆ ನಂಬಿಕೆ ಇಟ್ಟರೆ ಗುರುಗಳು ಯಾವತ್ತೂ ಯಾರನ್ನು ಕೈ ಬಿಡೋದಿಲ್ಲ ಅನ್ನೋಕ್ಕೆ ಇದೊಂದು ಸಾಕ್ಷಿ. ದಯವಿಟ್ಟು ಎಲ್ಲರೂ ಗುರುಗಳನ್ನು ನಂಬಿ ಪ್ರತಿದಿನ ಒಂದು ಸಲ ಓಂ ಶ್ರೀ ಗುರುಭ್ಯೋ ನಮಃ ಅಂತ ಹೇಳ್ಕೊಳ್ಳಿ, ಗುರುಚರಿತ್ರೆ ಪಾರಾಯಣ ಮಾಡಿ. ಇದು ನಮಗೆ ಬೇಡಿದ್ದನ್ನು ಕೊಡುವಂಥ ಕಾಮಧೇನು ಇದ್ದ ಹಾಗೆ. ದಯವಿಟ್ಟು ಎಲ್ಲರೂ ಓದಿ. ಯಾರೆಲ್ಲ ದುಃಖದಲ್ಲಿದ್ದೀರಾ, ಯಾರೆಲ್ಲ ಕಷ್ಟದಲ್ಲಿದ್ದೀರಾ, ಅವರೆಲ್ಲ ಗುರುಚರಿತ್ರೆ ಪಾರಾಯಣ ಮಾಡಿ, ಒಳ್ಳೆಯದಾಗುತ್ತೆ. ಸರ್ವೇ ಜನ ಸುಖಿನೋ ಭವಂತು.